ಡಿಮಾನಿಟೇಷನ್ ಆಗಿ ಏನು ಟಿವಿಯಾಗೆಲ್ಲ ತೋರಿಸ್ಬಿಟ್ರಿ, 2000 ರೂಪಾಯಿ ನೋಟ್ನಾಗ ಚಿಪ್ ತೋರಿಸ್ತಾರೆ, ಚಿಪ್ ತೋರಿಸ್ತಾರೆ, ಚಿಪ್ಪು 100 ಜನ ಜೀವ ಕಳ್ಕೊಂಡ್ರ ನೋಟಿಗ, ಯಾರನ್ನೊಬ್ರು ಸಾಹುಕಾರ ಜೀವ ಕಳ್ಕೊಂಡ್ರ?
ಕೊನೆಗೇನು ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆ ಬರ್ತದೆ ಇನ್ನೆರಡು ದಿನದಲ್ಲಿ. RBI guidelines ಪ್ರಕಾರ ಯಾವುದು ಸಿಬ್ಬಂದಿಗಳೇನಿಲ್ಲ ಸ್ಟೇಟಲ್ಲಿ, ಏನು ಮಾಡ್ತೀರಿ ಮುಂದೆ? ಸುಗ್ರೀವಾಜ್ಞೆ ಅಧಿಕೃತ ಮುದ್ರೆ ಬೀಳ್ತದೆ
ಏನ್ರಿ, ಏನು ಪ್ರಶ್ನೆ ಏನ್ರಿ ನಿಮ್ದು?
ಸರ್. ಸುಗ್ರೀವಾಜ್ಞೆಗೆ ಮುದ್ರೆ ಬೀಳ್ತದೆ ಇನ್ನೆರಡು ದಿನ. ಗವರ್ನರ್ ಕಳಿಸಿದ್ದಾರೆ.
ಬರ್ಲಿ, ಏನಾಯ್ತು ಅದಕ್ಕೆ?
ಈಗ RBI guidelines ಪ್ರಕಾರ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸ್ಟಾಫ್ಗಳಿಲ್ಲ, ಏನಂತ next state government what is action next sir?
ಬರ್ಲನ ಬರ್ಲಿ ರೀ, ಬರೋಣ ನಾಳೆ ಜ್ವರ ಬರೋಕ್ಕಿಂತ ಮುಂಚೆ ಗುಳಿಗೆ ತೊಗೊಳಕ್ ಬರ್ತಾ?
ಹಾಂ, ನೆಕ್ಸ್ಟ್ ಏನು ಸರ್ ಮತ್ತೆ?
ಹಾಂ ಏನ್ರಿ, ನಾಳೆ ಜ್ವರ ಬರೋಕ್ಕಿಂತ ಮುಂಚೆ ಗುಳಿಗೆ ತೊಗೊಳಕ್ ಬರ್ತಾ? I am responsible to answer entire thing.
Sir, ಹಂಗಲ್ಲ, Preparation ಸರಿಯಾಗಿಲ್ಲ ಅಂತ ಅವ್ರ ಪ್ರಶ್ನೆ.
I am responsible. ಅರೆ we don't know ರೀ. ಸುಗ್ರೀವಾಜ್ಞೆ ಏನು ಬರ್ತಾ ಇದೆ ಸಿ ನೋಡ್ರಿ, ಕೇಳಕ್ಕಲ್ಲಿಗೆ ಒಂದು ಏನನ್ನ ಕೇಳ್ರಿ. I am not answerable for everything ಅಲ್ಲ. ನಾನು ನನ್ನ ಕೈಲಿ ಎಷ್ಟಾಗುತ್ತೆ, ನನ್ನ ವಿಸ್ಡಮ್ ಎಷ್ಟಿದೆ ಅಷ್ಟು ನಾನು ಮಾತಾಡ್ಬೋದು. ಇದು ಯಾವುದಕ್ಕೂ ಪ್ರಶ್ನೆ ನಾನು ಹೆಂಗ್ರಿ ಉತ್ತರ ಕೊಡಲಿ? What is going to happen ಇವತ್ತು ಸೆಂಟ್ರಲ್ ಗೌರ್ಮೆಂಟ್ನಾಗೆ ಬ್ಯಾಂಕ್ಗಳಲ್ಲಿ ಎಂಪ್ಲಾಯ್ಸ್ ಇಲ್ಲ, ನಾನು ಏನು ಮಾಡ್ಬೇಕು? ನಾನು ಇಂಪ್ಲಿಮೆಂಟ್ ಮಾಡೋದು
ಅಲ್ಲ, ಅದನ್ನೇ ಪ್ರಿಪ್ರೇಷನ್ ಮಾಡ್ಕೊಂಡು ಈಗ ಸರ್, ಈಗ ಇಡೀ ದೇಶದಲ್ಲಿ ಒಂದು ಅತ್ಯುನ್ನತವಾದ ಒಂದು ನಿರ್ಧಾರ ಕೈಗೊಳ್ತಾ ಇದ್ದಾರೆ ಮೈಕ್ರೋ ಫೈನಾನ್ಸ್ ಬಗ್ಗೆ.
ಯಾರು ಪ್ರಿಪ್ರೇಷನ್ ಯಾರು ಮಾಡ್ಬೇಕು
ಸೊ ಪ್ರಿಪ್ರೇಷನ್ ಈಗ ಅದನ್ನ ಇಂಪ್ಲಿಮೆಂಟ್ ಹೆಂಗ್ ಮಾಡ್ತಾರೆ ಅನ್ನೋದು
ನಿಮ್ಮ ಸ್ಟೇಟ್ ಗೌರ್ಮೆಂಟ್ ಒಳ್ಳೆ ನಿರ್ಧಾರ ಇದೆ, ಏನು ನೆಕ್ಸ್ಟ್?
ರೀ?
ಪ್ರಶ್ನೆ ಅಷ್ಟೇ.
ಡಿಮಾನಿಟೇಷನಲ್ಲಿ ಈ ದೇಶದ ಪ್ರಿಪ್ರೇಷನ್ ಇರಲಿಲ್ಲ. ಸುಮ್ಮನೆ ನಮ್ಮನ್ನು ಬಂದು ಕೇಳ್ತಾರಲ್ರಿ. ಡಿಮಾನಿಟೇಷನ್ನಾಗ ಏನು ಟಿವಿಯಾಗೆಲ್ಲ ತೋರಿಸ್ಬಿಟ್ರಿ, 2000 ರೂಪಾಯಿ ನೋಟ್ನಾಗ ಚಿಪ್ ತೋರಿಸ್ತಾರೆ, ಚಿಪ್ ತೋರಿಸ್ತಾರೆ, ಚಿಪ್ಪು. ಪ್ರಿಪ್ರೇಷನ್ ಬಗ್ಗೆ ನಮಗೆ ಕೇಳ್ತಾರಲ್ಲ ನೀವು. ಪ್ರಿಪ್ರೇಷನ್ಕಿಂತ ಮುಂಚೆ ನೀವು ಅಬ್ಬಬ್ಬಬ್ಬ ತೋರಿಸಿದ್ ನೋಡ್ಬೇಕು. 150 ಮೀಟರ್ ಒಳಗಡೆ ಭೂಮಿ ಕೆಳಗಡೆ ಎಲ್ಲ 2000 ರೂಪಾಯಿ ನೋಟಿಟ್ರೆ ಚಿಪ್ಪು ಮುಖಾಂತರ ಕಂಡು ಬಿಡ್ತದಂತೆಲ್ಲ ನೀವು ತೋರಿಸಿದ್ರಲ್ಲ, ಇದೆಲ್ಲಿಂದ ಬಂದ ಮಾಹಿತಿ ನಿಮಗೆ? ಇದು ಯಾರು ಮಾಹಿತಿ ಕೊಟ್ಟಿದ್ರು ನಿಮಗೆಲ್ಲರಿಗೆ? ಏನ್ರಿ ಸುಮ್ಮನೆ ನಮ್ಮ ಮೇಲೆ ಮುಗಿ ಬೀಳ್ತಾರಲ್ಲ. ಪ್ರಿಪ್ರೇಷನ್ ಇಲ್ಲಾರಂಗೆ ಡಿಮಾನಿಟೇಷನ್ ಆಯ್ತು ಈ ದೇಶದ್ದು. 100 ಜನ ಜೀವ ಕಳ್ಕೊಂಡ್ರ ನೋಟಿಗ, ಯಾರನ್ನೊಬ್ರು ಸಾಹುಕಾರ ಜೀವ ಕಳ್ಕೊಂಡ್ರ? ಇಂಥದ್ರ ಬಗ್ಗೆ ಏನು ಚರ್ಚೆ ಬೇಡ. ನೀವು ಕೇಳೋದನ್ನ ಕೇಳ್ರಿ ನಮ್ಮನ್ನ. ನೀವು ಇದನ್ನ ಕೇಳ್ರಿ ಹೋಗಿ ಅವ್ರಿಗೆಲ್ಲ BJP ಅವರಿಗೆ ನೀವು ಕೇಳ್ರಿ. Why don't you ask him?